ಅಶ್ವಿನಿ ಮೇಡಮು ಯಾರೋ ಇಬ್ರು ಜಗಳ ಮಾಡ್ತಿದ್ರೆ ಇವರು ಸುಮ್ಮನೆ ತಲೆ ತೂರಿಸಿ ಜಗಳ ಆಡ್ತಿದ್ದಾರೆ ಅಂತ ನನಗನ್ಸ್ತಿದೆ. ಆಮೇಲೆ ಏನಾದರೂ ಒಬ್ರು ಮಾತಾಡಬೇಕಾದ್ರೆ, ಅಂದ್ರೆ ಏನಾದರೂ ಒಂದು ಹೇಳಿದಾಗ ನೀವು ನಿಮ್ಗೆ ಆ ಥರ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಇಲ್ಲೋ, ಅವ್ರು ಹೇಳೋ ರೀತಿ ಅಂತೂ ನಾವಲ್ಲಿ ಕೇಳಬೇಕಂದ್ರೆ ಅವ್ರು ಹೇಳೋ ರೀತಿ ಅಂತೂ ಆ ಥರ ನಮ್ಗೆ ಅನ್ಸಿರಲ್ಲ. ಆಮೇಲೆ ರಕ್ಷಿತಾ ಇಲ್ಲಿ ಹೇಳಿದ್ದು ನನಗನ್ಸಿದ್ದು, ನಿಮ್ಮ ನಿಮ್ಮ ಓಟ್ ಏನಾದರೂ ನನಗೆ ಕೊಟ್ಟರೆ ನಾನು ಅದನ್ನ ಕೆಳಗೆ ಹಾಕ್ಬಿಟ್ಟು ಕಾಲಲ್ಲಿ ತೊಳಿತೀನಿ ಅಂತ. ಆಮೇಲೆ ನೀವು ಆರ್ಟಿಸ್ಟು ಅಂತ ಗೊತ್ತು, ಇದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಇಲ್ಲಿ ಬಂದು ನೀವು ಆ್ಯಕ್ಟ್ ಮಾಡಬೇಡಿ ಅಂತ ಹೇಳಿದ್ದು ಅಂತ ನನಗನ್ಸ್ತು.
ನಾಟಕ ಮಾಡ್ತಿದ್ದೀರಾ?
ಹಾಂ.
ಓಕೆ, ಸರಿ.
ನಿಮ್ಗೆ ಮತ್ತೆ ರಕ್ಷಿತಾ ಕಾವಿನ್ಗೆ ಜಗಳ ಆಗ್ಬೇಕಾದ್ರೆ ಅವಳು ಗೊತ್ತು, ಈಗ ನಾನು ಒಬ್ಬ ಕಲಾವಿದನೇ, ಅವಳು ಯಾವ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಕಲಾವಿದ್ರು ಅಂತ ಹೇಳಿದ್ರು, ನೀವು ವೀಕೆಂಡ್ ಅಲ್ಲಿ ಅದನ್ನ ಯಾವ ತರ ಮ್ಯಾನಿಪುಲೇಟ್ ಮಾಡಿ ತಿರುಗಿಸಿದ್ರಿ. ತಿರ್ಗಾ ಅವಳು ಕಾಲ್ ತೋರ್ಸುದ್ ಬಂದು ನಿಮ್ಮ ಓಟು ನೀವೇನಾರು ನನಗೆ ಓಟ್ ಹಾಕಿದ್ರೆ ಅದನ್ನ ಕಾಲಲ್ಲಿ ಬ್ರೇಕ್ ಮಾಡ್ತೀನಿ ಅಂತ. ಆದ್ರೆ ನೀವೇನಂದ್ರೆ ಗೊತ್ತಾ, ಕಲಾವಿದ್ರಿಗೆ ಕಾಲ್ ತೋರಿಸ್ತಾ ಇದೆಯಾ, ಕಲಾವಿದ್ರಿಗೆ ಕಾಲು ತೋರಿಸ್ತಾ ಇದೆಯಾ ಅಂತ ಚೇಂಜ್ ಮಾಡಿದ್ರಿ. ಇಲ್ಲೇ ಗೊತ್ತಾಗ್ಬಿಡ್ತದಲ್ಲ ಮೇಡಮ್.